Kodagu ಜಿಲ್ಲೆಯ ಕಾಟಗೇರಿ ಗ್ರಾಮದ ವಸತಿ ಶಾಲೆಯಲ್ಲಿ ನಡೆದಿದ್ದಂತಹ ಅಗ್ನಿ ದುರಂತಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಅನುಮತಿಯನ್ನೇ ಪಡೆದುಕೊಳ್ಳದೆ ವಸತಿ ಶಾಲೆಯನ್ನ ನಡೆಸಲಾಗ್ತಾ ಇತ್ತು ಎನ್ನುವಂತ ವಿಚಾರ ಈಗ ತನಿಖೆಯ ವೇಳೆ ಬೆಳಕಿಗೆ ಬಂದಿರುವಂತದ್ದು. ವಿದ್ಯಾರ್ಥಿಗಳ ವಸತಿಗೆ ಸಂಬಂಧಪಟ್ಟಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಆಗಿರ್ಬೋದು ಅಥವಾ ಶಿಕ್ಷಣ ಇಲಾಖೆಯ ಅನುಮತಿಯನ್ನು ಕೂಡ ಈ ಒಂದು ಶಾಲೆ ಪಡೆದಿಲ್ಲ. ಇನ್ನ ದೆಹಲಿ ಮೂಲದ ಉದ್ಯಮಿ ಈ ಒಂದು ಶಾಲೆಯನ್ನ ನಡೆಸಲಾಗ್ತಾ ಇತ್ತು ಎನ್ನುವಂತಹ ಮಾಹಿತಿ ಕೂಡ ಬೆಳಕಿಗೆ ಬಂದಿರುವಂತದ್ದು. ಇನ್ನ ಈ ವಸತಿ ಶಾಲೆ ಎಲ್ಲಿತ್ತು ಅನ್ನೋದಾದ್ರೆ ಪುರಾತನ ಮನೆಯನ್ನ ತೆಗೆದುಕೊಂಡು ಅಲ್ಲಿ ವಸತಿ ಶಾಲೆಯನ್ನು ನಡೆಸಲಾಗ್ತಾ ಇತ್ತು. ಸುಮಾರು ನೂರ ಎರಡು ಮಕ್ಕಳಿಗೆ ಅಲ್ಲಿ ಪ್ರವೇಶವನ್ನು ಕೂಡ ಕಲ್ಪಿಸಲಾಗಿತ್ತು. ಅದರಲ್ಲಿ ಎಪ್ಪತ್ತು ಮಕ್ಕಳು ಅದೇ ಒಂದು ಹಳೆಯ ಮನೆಯಲ್ಲಿ ಬೀಡು ಬಿಟ್ಟಿರ್ತಾರೆ. ಅಂದ್ರೆ ಇಲ್ಲಿ ಆ ಮನೆಯ ಸಾಮರ್ಥ್ಯ ಎಷ್ಟಿತ್ತು ಅನ್ನೋದಾದ್ರೆ ಆ ಮಕ್ಕಳ ಸಾಮರ್ಥ್ಯಕ್ಕಿಂತ ದುಪ್ಪಟ್ಟು ಆ ಒಂದು ಮನೆಯ ಸಾಮರ್ಥ್ಯ ಇರ್ಬೇಕಿತ್ತು. ಆದ್ರೆ ಇಲ್ಲಿ ಆ ಮನೆಯ ಸಾಮರ್ಥ್ಯಕ್ಕಿಂತ ದುಪ್ಪಟ್ಟು ಮಕ್ಕಳಿದ್ರಿಂದ ಅಲ್ಲಿಯ ಪರಿಸರ ಮಕ್ಕಳ ಒಂದು ಉಳುವಿಕೆಗೆ ಯೋಗ್ಯವಾಗಿರ್ಲಿಲ್ಲ ಅನ್ನುವಂತ ಮಾಹಿತಿಯನ್ನ ಇದೀಗ ಶಾಲಾ ಶಿಕ್ಷಕರು ಶಿಕ್ಷಣ ಇಲಾಖೆಗೆ ದೃಢಪಡಿಸುವಂತದ್ದು.